Maharashtra ರಾಜಕಾರಣದ ಇತಿಹಾಸದಲ್ಲೇ ಇವತ್ತು ಅತ್ಯಂತ ಕರಾಳ ದಿನ ಅಂತ ಹೇಳಬಹುದು. ಯಾಕೆಂದ್ರೆ ಇಡೀ ರಾಜ್ಯವನ್ನೇ ನಡುಗಿಸುವಂತಹ ಒಂದು ಭೀಕರ ಸುದ್ದಿ ಈಗ ಬಾರಾಮತಿಯಿಂದ ಹೊರಬಿದ್ದಿದೆ. ಬಾರಾಮತಿಯ ಆಕಾಶದಲ್ಲಿ ಹಾರಾಡ್ತಾ ಇದ್ದ ಆ ಪುಟ್ಟ ವಿಮಾನ ಕ್ಷಣಾರ್ಧದಲ್ಲಿ ಬೆಂಕಿಯುಂಡೆಯಾಗಿ ನೆಲಕ್ಕೆ ಅಪ್ಪಳಿಸುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಮಹಾರಾಷ್ಟ್ರದ ಪ್ರಭಾವಿ ನಾಯಕ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದ ವಿಮಾನ ಇಳಿಯುವ ಸಮಯದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡು ಈ ಘೋರ ದುರಂತ ಸಂಭವಿಸಿದೆ. ಬಾರಾಮತಿಯಿಂದ ಮುಂಬೈಗೆ ಹೊರಡಲು ಸಜ್ಜಾಗಿದ್ದ ಈ ವಿಮಾನ ರನ್ವೇ ಮೇಲೆ ಲ್ಯಾಂಡ್ ಆಗೋಕೆ ಹೋದಾಗ ನಿಯಂತ್ರಣ ತಪ್ಪಿ ನೆಲಕ್ಕೆ ಅಪ್ಪಳಿಸಿದ್ದು ನೋಡು ನೋಡ್ತಾ ಇದ್ದಂತೆ ಇಡೀ ವಿಮಾನ ಧಗಧಗನೆ ಹೊತ್ತಿ ಉರಿದಿದೆ. ಈ ದುರ್ಘಟನೆಯಲ್ಲಿ ಅಜಿತ್ ಪವಾರ್ ಸೇರಿದಂತೆ ಒಟ್ಟು 6 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅನ್ನೋ ಸುದ್ದಿ ಈಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಈ ಒಂದು ಸುದ್ದಿ ಕೇಳಿ ಬಾರಾಮತಿ ಜನತೆ ಈಗ ಅಕ್ಷರಶಃ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಯಾಕೆ ಅಂದ್ರೆ ಅಜಿತ್ ಪವಾರ್ ಅಂದ್ರೆ ಅಲ್ಲಿನ ಜನರಿಗೆ ಕೇವಲ ಒಬ್ಬ ರಾಜಕಾರಣಿಯಲ್ಲ, ಅವರ ಪಾಲಿನ ಅಭಿವೃದ್ಧಿಯ ಹರಿಕಾರರಾಗಿದ್ರು. ಘಟನೆ ನಡೆದ ತಕ್ಷಣ ಸ್ಥಳೀಯರು ಮತ್ತು ರಕ್ಷಣಾ ತಂಡಗಳು ಓಡೋಡಿ ಬಂದರೂ ಕೂಡ ವಿಮಾನದಲ್ಲಿ ಇದ್ದ ಯಾರನ್ನೂ ಉಳಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ ಅನ್ನೋದು ತುಂಬಾನೇ ನೋವಿನ ಸಂಗತಿ. ಅಪಘಾತದ ತೀವ್ರತೆ ಎಷ್ಟಿತ್ತೆಂದ್ರೆ ವಿಮಾನದ ಬಿಡಿಭಾಗಗಳು ನೂರಾರು ಮೀಟರ್ ದೂರದವರೆಗೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸುವ ಹೊತ್ತಿಗೆ ವಿಮಾನ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಈ ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಅಜಿತ್ ಪವಾರ್ ಅವರನ್ನ ಆಸ್ಪತ್ರೆಗೆ ಸಾಗಿಸಲು ಪ್ರಯತ್ನಿಸಿದರೂ ಕೂಡ ಮಾರ್ಗ ಮಧ್ಯದಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ ಅನ್ನೋ ವರದಿಗಳು ಈಗ ಅಧಿಕೃತವಾಗಿ ಹೊರಬೀಳ್ತಿವೆ. ಅಜಿತ್ ಪವಾರ್ ಅಂದ್ರೆ ಮಹಾರಾಷ್ಟ್ರದ ಪವರ್ಫುಲ್ ಮ್ಯಾನ್ ಅಂತಲೇ ಕರೆಯಿಸಿಕೊಳ್ತಾ ಇದ್ರು. ಎನ್ಸಿಪಿ ಪಕ್ಷದ ಚುಕ್ಕಾಣಿ ಹಿಡಿದು ದಶಕಗಳ ಕಾಲ ರಾಜ್ಯ ರಾಜಕಾರಣದಲ್ಲಿ ಕಿಂಗ್ ಮೇಕರ್ ಆಗಿದ್ದ ಇವರು ಇಷ್ಟು ಬೇಗ ಅಗಲ್ತಾರೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಪ್ರಭಾವಿ ಕುಟುಂಬದಿಂದ ಬಂದರೂ ಕೂಡ ತನ್ನದೇ ಆದ ಛಾಪನ್ನ ಮೂಡಿಸಿದ ಪವಾರ್ ಅವರಿಗೆ ಮುಂಬೈನಲ್ಲಿ ಹತ್ತಾರು ಕೆಲಸಗಳಿದ್ವು. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಇವತ್ತು ಬೆಳಿಗ್ಗೆ ಎಂದಿನಂತೆ ನಗ್ನಗ್ತಾ ಬಾರಾಮತಿಯಲ್ಲಿ ಜನರನ್ನ ಭೇಟಿ ಮಾಡಿ ಮುಂಬೈಗೆ ಹೊರಟಿದ್ದ ಇವರು ಮತ್ತೆ ವಾಪಸ್ ಬರಲಾರದ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಈ ಸುದ್ದಿಯನ್ನು ಕೇಳಿ ಅವರ ಬೆಂಬಲಿಗರು ಮತ್ತು ಕುಟುಂಬಸ್ಥರು ಅಕ್ಷರಶಃ ಕುಸಿದು ಹೋಗಿದ್ದಾರೆ. ಮಹಾರಾಷ್ಟ್ರದ ರಾಜಕೀಯದಲ್ಲಿ ಈಗ ದೊಡ್ಡ ಸಂಕಟ ಸೃಷ್ಟಿಯಾಗಿದೆ ಅಂತ ಹೇಳಬಹುದು. ಯಾಕೆ ಅಂದ್ರೆ ಅಜಿತ್ ಪವಾರ್ ಅಂದ್ರೆ ಆಡಳಿತ ಯಂತ್ರದ ಮೇಲೆ ಬಲವಾದ ಹಿಡಿತ ಹೊಂದಿದ್ದ ವ್ಯಕ್ತಿ. ಇವರ ಸಾವಿನ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ತಾ ಇದ್ದಂತೆ ಬಾರಾಮತಿ ಸೇರಿ ಮಹಾರಾಷ್ಟ್ರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ವಿಮಾನ ಅಪಘಾತಕ್ಕೆ ನಿಖರವಾದ ಕಾರಣವೇನು ಅನ್ನೋದ್ರ ಬಗ್ಗೆ ಈಗ ತನಿಖೆ ಶುರುವಾಗಿದೆ. ಇಂಜಿನ್ ವಿಫಲವಾಗಿದೆಯಾ ಅಥವಾ ಹವಾಮಾನ ವೈಪರೀತ್ಯದಿಂದ ಈ ದುರಂತ ಸಂಭವಿಸಿದೆಯಾ ಅನ್ನೋದು ಇನ್ನೂ ತಿಳಿಯಬೇಕಿದೆ. ಆದ್ರೆ ಅಷ್ಟರಲ್ಲೇ ರಾಜ್ಯ ಒಬ್ಬ ದಕ್ಷ ನಾಯಕನನ್ನ ಕಳೆದುಕೊಂಡಾಗಿದೆ.
6 ದಶಕಗಳ ಕಾಲದ ರಾಜಕೀಯ ಜೀವನ ಹೀಗೆ ವಿಮಾನ ದುರಂತದಲ್ಲಿ ಅಂತ್ಯವಾಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಈ ದುರಂತದಲ್ಲಿ ಅಜಿತ್ ಪವಾರ್ ಅವರ ಜೊತೆಗಿದ್ದ ಇತರ 5 ಜನ ಕೂಡ ಬಲಿಯಾಗಿರೋದು ದುರಾದೃಷ್ಟಕರ. ವಿಮಾನದಲ್ಲಿದ್ದ ಪೈಲಟ್ ಮತ್ತು ಸಿಬ್ಬಂದಿ ಕೂಡ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಅಜಿತ್ ಪವಾರ್ ಅವರು ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ಇರ್ತಿತ್ತು. ಆದ್ರೆ ಇವತ್ತು ಇಡೀ ಮಹಾರಾಷ್ಟ್ರ ಅವರ ಹೆಸರನ್ನ ನೆನೆದು ಮೌನಕ್ಕೆ ಶರಣಾಗಿದೆ. ಮುಂಬೈ ಮತ್ತು ಪುಣೆ ರಸ್ತೆಗಳಲ್ಲಿ ಜನ ಸ್ತಬ್ಧವಾಗಿದ್ದಾರೆ. ಸರ್ಕಾರಿ ಮಟ್ಟದಲ್ಲಿ ಅಧಿಕೃತ ಘೋಷಣೆಗಳು ಹೊರಬೀಳ್ತಿವೆ. ಒಬ್ಬ ಪ್ರಭಾವಿ ನಾಯಕನ ಅಕಾಲಿಕ ಸಾವು ನಿಜಕ್ಕೂ ಸಮಾಜಕ್ಕೆ ತುಂಬಲಾರದ ನಷ್ಟ. ಈ ಕಠಿಣ ಸಮಯದಲ್ಲಿ ಅವರ ಕುಟುಂಬಕ್ಕೆ ಮತ್ತು ಅಭಿಮಾನಿಗಳಿಗೆ ಆ ದೇವರು ದುಃಖ ಭರಿಸೋ ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸೋಣ.